ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿ ಕಥಾಸುಧ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನೇ ಬಯಸಿದ ಹೃದಯ ಭಾಗ 35. ಸಮೃದ್ಧ ತನ್ನ ತಪ್ಪಿಗೆ ಕ್ಷಮೆ ಕೇಳಿದ. ಅತಿಯಾಗಿ ಪ್ರೀತಿಸುವವರ ಮೇಲೆ ಕೋಪ ಜಾಸ್ತಿ ಹೊತ್ತು ನಿಲ್ಲದು. ಅದು ಇತಿಯ ವಿಚಾರದಲ್ಲಿ ಹೆಚ್ಚೇ ನಿಜ. ಅವನಂದ ಮಾತುಗಳ ನೆನೆದು ದುಃಖಿಸುತ್ತಿದ್ದವಳು ಅವನ ಒಂದು ಕ್ಷಮೆಗೆ ಸೋತು ಬಿಟ್ಲು. ಅವನನ್ನು ಬಿಟ್ಟರೆ ಬೇರೆ ಯಾರಿಲ್ಲ ಅವಳಿಗೆ, ಕೇಳದೆಯೂ ಪ್ರೀತಿ ಕೊಡುವವರು. ಅಂತೆಯೇ ಅವನು ಸಹ ಯಾವುದೋ ಕೋಪ ಒತ್ತಡದಲ್ಲಿ ಬೈದವ ತನ್ನ ಮಾತುಗಳ ಅವಳ ಮೇಲೆ ಎಷ್ಟು ಪರಿಣಾಮ ಬೀರಿವೆ ಎಂದರಿತ ಮೇಲೆ ಬಹಳಷ್ಟು ನೊಂದುಕೊಂಡ. ಇತಿ, ತುಂಬ ನೋವಾಯ್ತಾ? ನಾನು ಬೇಕು ಅಂತ ಮಾತಾಡಲಿಲ್ಲ ಎಂದವ ಕಣ್ಣೊರೆಸಿಕೊಂಡು, ಪರವಾಗಿಲ್ಲ ರೀ, ನಾನೇ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡಿದೆ ಕಿವಿ ಹಿಡಿದು ಕೇಳಿದ್ಲು. ಬಾ ಊಟ ಮಾಡು, ಆಮೇಲೆ ಸ್ವಲ್ಪ ಹೊತ್ತು ಮಲಗು ಮೇಲೆತ್ತಿ ಕೇಳಿದ. ಊರಿಗೆ? ಮುಗ್ಧಳಂತೆ ಕೇಳಿದ್ಲು. ಬೇಡಮ್ಮ, ಇನ್ನೂ 2 ದಿನ ಇದ್ದು ಹೋಗುವ ತಬ್ಬಿ ನುಡಿದ. ಮತ್ತೆ ಇಲ್ಲಿ ನೆಮ್ಮದಿನೇ ಇಲ್ಲ ಅಂದರೆ ಕಣ್ಮುಚ್ಚಿ ನುಡಿದ್ಲು. ಇತಿ ಮೂತಿ ಉಬ್ಬಿಸಿ ನುಡಿದ. ಸುಮ್ಮನೆ ತಮಾಷೆಗೆ ಕೆನ್ನೆಗೆ ಮುತ್ತು ರವಾನಿಸಿದ್ಲು. ಇಬ್ಬರು ನಗುತ್ತಾ ಕೆಳಗೆ ಬಂದರು. ನೋಡಿ, ಗಂಡ ಹೆಂಡತಿ ಅಂದರೆ ನಗ್ತಿದ್ರೆ ಚಂದ್ರ, ಹೊಟ್ಟೆ ತುಂಬ ಊಟ ಮಾಡಿ ಎಂದು ಇಬ್ಬರಿಗೂ ನಗುತ್ತಾ ಬಡಿಸಿದ್ರು ಆಂಟಿ. ನಿಮ್ಮ ಆಶೀರ್ವಾದ ಅಮ್ಮ ಎಂದಳು ಇತಿ. ನಗುತ್ತಲೇ ಕೈ ತುತ್ತು ಇಟ್ಟುಕೊಂಡು ಇಬ್ಬರು ಊಟ ಮಾಡಿದರು. ಊಟ ಮುಗಿಸಿ ಇಬ್ಬರು ರೂಮು ಸೇರಿದರು. ಸಮೃದ್ಧ, ನನಗಿದ್ದೇ ಬರ್ತಿಲ್ಲ, ಯಾವುದಾದ್ರೂ ಕತೆ ಹೇಳಿ ಎಂದು ಅವನ ಮಡಿಲಿಗೆ ಬಿದ್ದಳು. ರಾಜ್ಕುಮಾರಿ ರಾಜ್ಕುಮಾರನ ಕತೆ ಹೇಳಲ್ಲ? ಬೇಡಪ್ಪ, ನೀವು ಮತ್ತೆ ನಮ್ಮ ಕತೆನೇ ಹೇಳ್ತೀರಾ. ಇಲ್ಲಪ್ಪ, ನಾನು ಬೇರೆ ಕತೆ ಹೇಳ್ತೀನಿ ಹೇಳಿ ಅವನ ಹೊಟ್ಟೆಗೆ ತಬ್ಬಿ ನುಡಿದ್ಲು. ಒಂದೂರಲ್ಲಿ ಒಬ್ಬ ರಾಜ್ಕುಮಾರಿ ಇದ್ಲಂತೆ ಎಂದು ಮತ್ತು ಹೇಳಿದ್ದು ಅವರ ಕಥೆಯನ್ನೇ. ತಮ್ಮ ಕಥೆಯನ್ನೇ ಕೇಳುತ್ತಾ ಮಲಗಿಬಿಟ್ಟಳು. ಪಾಪು ಮಲಗಿದಂತೆ ಮಲಗಿದವಳ ನೀಟಾಗಿ ಮಲಗಿಸಿ ತನ್ನ ಕೆಲಸ ಮುಂದುವರಿಸಿದ. ತಾಯಿಯೇ ಅವನು ಅವಳ ಪಾಲಿಗೆ. ಸಮೃದ್ಧ, ಇವಾಗ ಎಲ್ಲಿ ಕರೆದುಕೊಂಡು ಹೋಗ್ತಿದ್ದೀರಾ? ಸಂಜೆ ತಯಾರಾಗಲು ಹೇಳಿದವನಿಗೆ ಕೇಳಿದ್ಲು. ಸರ್ಪ್ರೈಸ್. ಹೋಗಿ ನೀವು, ನನಗೆ ಏನು ಹೇಳೋದೇ ಇಲ್ಲ. ಕೈಲಿದ್ದ ಬಾಚಣಿಗೆ ಅವನೆದೆಗೆ ಹೊಡೆದ್ಲು. ಬೇಗ ತಯಾರಾಗು ಇಲ್ಲ ಮಾತು ಅರ್ಧಕ್ಕೆ ನಿಲ್ಲಿಸಿದ. ಇಲ್ಲ ಕಣ್ ಸಂಕುಚಿಸಿ ಕೇಳಿದಳು. ನಾನೇ ರೆಡಿ ಮಾಡ್ತೀನಿ ಕಣ್ಮಿಟುಕಿಸಿ ಹೊರ ಓಡಿದ. ಸಮೃದ್ಧ ಎಂದು ನಕ್ಕವಳು ಆಸ್ತೆಯಿಂದ ತಯಾರಾದ್ಲು. ಮೊಗದಲ್ಲಿ ಅದಾಗಲೇ ತಾಯ್ತನದ ಕಳೆ ಬಂದಿದೆ. ಏನಾದರೂ ತಿನ್ನು ಎಂದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿದ. ರೀ, ನಾನೇನು ಚಿಕ್ಕ ಮಗುನ, ಕೆಳಗೆ ಕೂರಿಸಿ ಇಳಿಯಲು ಅನುವಾದವಳ ಕೈ ಹಿಡಿದು ಕೂರಿಸಿದ. ನೋಡಿ ಇಲ್ಲಿ 3 ಬಾಕ್ಸ್ ಇದೆ, ಒಂದು ಓಪನ್ ಮಾಡು, ಗಿಫ್ಟ್ ಇದೆ. ಟೇಬಲ್ ಮೇಲೆ ಸಾಲಾಗಿ ಜೋಡಿಸಿಟ್ಟ ಬಾಕ್ಸ್ಗಳ ತೋರಿಸಿ ನುಡಿದ. ಗಿಫ್ಟಾ ಎಂದು ಕಣ್ಣರಳಿಸಿ ಒಂದನ್ನು ತೆಗೆದುಕೊಂಡ್ಳು. ಓಪನ್ ಮಾಡಿದರೆ ಅಲ್ಲಿ ಮಾವಿನಕಾಯಿ ಇತ್ತು. ವಾವ್ ಸಮೃದ್ಧ, ತುಂಬ thanks ಎಂದು ತಬ್ಬಿ ಮೂತಿಕ್ಕಿದ್ಲು. ಒಂದು ಮಾವಿನಕಾಯಿಗೆ ಒಂದು ಕಿಸ್ಸಾ ಎಂದನವ ಲೆಕ್ಕಾಚಾರವೇ ಬೇರೆ. ಹ್ಞೂ ಮತ್ತೆ ನೀವು ಜಿಪುಣರ ಥರ ಒಂದೇ ತಂದಿದ್ದೀರಾ ಆರೋಪದ ಧ್ವನಿಯಲ್ಲಿ ಹೇಳಿದ್ಲು. ಅವನೆದುರು ಮರುನುಡಿಯದೆ ಅವಳನ್ನು ಎತ್ತಿಕೊಂಡು ಹೊರ ನಡೆದ. ಅವನ ಕಾರಿನಲ್ಲಿ ಬುಟ್ಟಿಯೇ ಇದೆ. ವಾವ್ ಎಂದು ಓಡಿ ಹೋಗಿ 4-5 ಒಟ್ಟಿಗೆ ತೆಗೆದುಕೊಂಡು ಕೈಯಲ್ಲಿಟ್ಕೊಂಡ್ಳು. ಲೇ ಅಷ್ಟು ನಿಂಗೆ, ಅದ್ಯಾಕೆ ಆ ಥರ ಮಾಡ್ತೀಯಾ ಎಂದವ ಅವಳ ಕೈಯಿಂದ ಮಾಡಿದ ಎಂಜಲು ಕಾಯಿ ತೆಗೆದುಕೊಂಡು ತಿಂದ.
ಲೇ, ಇದೇನೇ ಇಷ್ಟು ಹುಳಿ ಇದೆ, ಹೇಗೆ ತಿಂತೀಯಾ? ಮುಖ ಸಿಂಡರಿಸಿ ಕೇಳಿದ. ಅವಳು ಚಪ್ಪರಿಸಿ ತಿನ್ನುವುದರಲ್ಲಿ ಮಗ್ನ. ಮಾತಾಡೆ, ಆಮೇಲೆ ತಿನ್ನುವಂತೆ. ಸುಮ್ಮನೆ ಇರಿ, ಮೊದಲು ತಿನ್ನುವೆ ಎಂದವಳು ಅವನ ಎದುರೇ ಎರಡು ಖಾಲಿ ಮಾಡಿ ಮೂರನೇದಕ್ಕೆ ಕೈ ಹಾಕಿದ್ಲು. ನಿನ್ನ ಹೀಗೆ ಬಿಟ್ಟರೆ ಆಗಲ್ಲ ಆಂಟಿ, ಬುಟ್ಟಿ ಒಳಗೆ ಇಡಿ ಎಂದವ ಅವಳನ್ನು ಎತ್ತಿಕೊಂಡ. ಅವಳು ಇನ್ನೆರಡು ಕಾಯಿ ತೆಗೆದುಕೊಂಡ್ಳು. ಇತಿ, ನೀನೇನೂ ಮರಿತಿಲ್ವಾ? ದಾರಿ ಸವಿಸುತ್ತಾ ಕೇಳಿದ. ಇಲ್ಲಪ್ಪ, ಎರಡು ತಗೊಂಡೆ, ಇನ್ನೊಂದು ತಗೋಬೇಕಿತ್ತು ನೋಡಿ, ಆವಾಗಲೇ ಒಂದು ಖಾಲಿ ಎಂದು ವಾಟಿಗೆಯನ್ನು ಬಿಡದೆ ಚೀಪಿದ್ಲು. ಸಾಕೆಸಿಯೇ ಎಂದವನ ಮಾತಿಗೆ ಹ್ಞೂ ಗುಟ್ಟಿದ್ರು ಇನ್ನೊಂದು ಬಾರಿ ಚೀಪೆ ಎಸೆದಿದ್ದು. ಲೇ, ಒಂದು ಕಾಯಿ ಒಂದು ಕಿಸ್ಸು, ನೀನು 4 ತಿಂದೆ, ಇನ್ನೂ 20 ಕಾಯಿ ಎಲ್ಲಿರೋದು, ಲೆಕ್ಕ ಚೆನ್ನಾಗಿ ಇಟ್ಟಿದ್ದಾನೆ. ಇಲ್ಲಪ್ಪ, ಎಲ್ಲ ಸೇರಿ ಒಂದೇ, ಆದರೆ ಬೋನಸ್ ಅಂತ ಇಟ್ಕೊಳ್ಳಿ ಎಂದು ಅವನ ಕೆನ್ನೆಗೆ ತೊಟ್ಟಿ ಒತ್ತಿದ್ಲು. ಮೋಸ ಇದು, ನಂಗೆ ಇನ್ನೂ ಬೇಕು, ಇಲ್ಲ ನಾನು ಆ ಕಾಯಿಗಳನ್ನು ಕೊಡಲ್ಲ ಎಂದ. ಹ್ಞೂ ಹೋಗಿ ಸಮೃದ್ಧ ಎಂದವಳು ಅವನ ಎದೆಯಲ್ಲಿ ಮುಖ ಒದಗಿಸಿದ್ಲು. ಎಲ್ಲಿಗೆ ಎಂದು ನಕ್ಕ. ಅವನ ಕೆನ್ನೆಗೆ ಇನ್ನೊಂದು ಮುತ್ತಿಟ್ಲು. ಅವನ ಕಾಲುಗಳ ಮುಂದೆ ಚಲಿಸಲಿಲ್ಲ. ಯಾಕೆ ಸಮೃದ್ಧ ನಿಂತ್ಕೊಂಡ್ರಿ ಎಂದು ತಲೆ ಎತ್ತಿದವಳು ಮತ್ತೆ ಅವನ ಎದೆಯ ಗೂಡಲ್ಲಿ ಮುದಿದ್ಲು. ಎದುರು ನಿಂತದ್ದು ಬೇರೆ ಯಾರೂ ಅಲ್ಲ, ನಿತಿನ್. ಸಮೃದ್ಧ, ಅವನನ್ನು ಹೋಗೋಕೆ ಹೇಳಿ ಮುಖ ಮೇಲೆತ್ತದೆ ನೋಡಿದ್ಲು. ನೀನು ಹೆದರಬೇಡ, ನಾನಿದ್ದೀನಿ ಅಲ್ವಾ ಎಂದವ ನಿತಿನ್ ಕಡೆಗೆ ತಿರುಗಿ, ನಿತಿನ್ ಬೇಡ ನೋಡು, ಸರಿ ಇರಲ್ಲ, ನಾವಿಬ್ಬರು ಎಲ್ಲ ಬಿಟ್ಟು ನೆಮ್ಮದಿ ಹುಡುಕಿ ಬಂದಿದ್ದೀವಿ ಶಾಂತವಾಗಿ ಹೇಳಿದ. ಅವನ ಧ್ವನಿಯಲ್ಲಿ ಕೋಪ ಸ್ಪಷ್ಟ. ನಾನು ಅದನ್ನೇ ಹೇಳಿದ್ದು, ಇತಿಯನ್ನು ಬಿಟ್ಟು ಕೊಡು, ಇಲ್ಲ ಪರಿಣಾಮ ಸರಿ ಇರಲ್ಲ. ಅವನು ಶಾಂತವಾಗಿ ನುಡಿದ. ಎಲ್ಲ ತಯಾರಿ ನಡೆಸಿರುವ ಹಾಗಿದೆ ಸಮೃದ್ಧ, ಬನ್ನಿ ನಾವು ಹೋಗೋಣ, ಬೇಗ ರೆಸಾರ್ಟ್ ಸೇರೋಣ ಎಂದವಳಿಗೆ ಅವನ ಮುಖವನ್ನು ನೋಡಲು ಇಷ್ಟ ಇಲ್ಲ. ಇತಿ ಹೆದರ್ತಿದ್ದಾಳೆ ನಿತಿನ್, ಇಲ್ಲಿಂದ ಹೋಗ್ಬಿಡು ಎಂದು ದವಡೆ ಬಿಗಿ ಮಾಡಿದ ಸಮೃದ್ಧ. ನೀನು ಅವಳನ್ನು ಮೊದಲು ಕೆಳಗೆ ಇಳಿಸು ಅವನು ಹಲ್ಕುಚ್ಚಿ ನುಡಿದ. ಇತಿ, ನೀನಿಲ್ಲೇ ನಿಂತಿರು, ಇವತ್ತು ಅವನ ಕತೆ ಮುಗಿಸಿ ಬರ್ತೀನಿ ಎಂದವ ಮರದ ನೆರಳಿನಲ್ಲಿ ಅವಳ ಇಳಿಸಿ, ಬೇಡ ಸಮೃದ್ಧ, ಅವನು ಸರಿಯಿಲ್ಲ, ನಾವು ಹೋಗೋಣ ಎಂದು ಅವನ ಶರ್ಟ್ ಹಿಡಿದು ಹೇಳಿದ್ಲು. ಏನಾಗಲ್ಲ, ಬಂದೇ ಇರು ಎಂದವ ವೃದ್ಧನಾಗಿ ಅವನೆದುರು ನಿಂತ. ನೋಡು ನಿತಿನ್, ನೀನು ಮಾಡಿದ ಕೆಲಸಕ್ಕೆ ಶಿಕ್ಷೆ ಆಗಿದೆ, ಅದನ್ನು ಬಿಟ್ಟು ಮತ್ತೆ ಬಂದು ತೊಂದರೆ ಕೊಡಬೇಡ. ಸಮೃದ್ಧ ಮಾತು ಪೂರ್ಣ ಮಾಡುವ ಮುನ್ನವೇ ಅವನ ಹೊಟ್ಟೆಗೆ ಚುಚ್ಚಿಬಿಟ್ಟ ನಿತಿನ್. ಹೊಟ್ಟೆ ಹಿಡಿದು ನೆಲಕ್ಕುಳಿದ ಸಮೃದ್ಧ. ಹೆಚ್ಚೇನೂ ಗಾಯವಾಗದೆ ಹೋದರೂ ರಕ್ತ ಒಸರಿತ್ತು. ಸಮೃದ್ಧ ಎಂದು ಓಡಿ ಬಂದಳು ಇತಿ. ಈ ಪಾಪಿ, ಅವರೇನೋ ಮಾಡಿದ್ರು ನಿಂಗೆ ಎಂದು ನಿತಿನ್ ಕಾಲರ್ ಹಿಡಿದವಳು ತಕ್ಷಣ ಅವನಿಂದ ದೂರ ಸರಿದು ಸಮೃದ್ಧ ಪಕ್ಕ ಕುಳಿತು, ಸಮೃದ್ಧ ತುಂಬ ನೋವಾಗ್ತಿದೆನಾ ಎಂದು ಅವನ ಮುಖವ ಬೊಗಸೆಯಲ್ಲಿ ಹಿಡಿದ್ಲು. ಅಲ್ಲಿ ಕುಳಿತಿದ್ದ ಇತಿಯನ್ನು ಲೆಕ್ಕಿಸದೆ ಸಮೃದ್ಧ ಮೇಲೆ ಎರಗಿದ ನಿತಿನ್. ಇತಿ, ನಂಗೇನೂ ಆಗಿಲ್ಲ, ನೀನು ದೂರ ಇರು ಎಂದ ಸಮೃದ್ಧ ಕೂಡ ನಿತಿನ್ ಹೊಡೆಯಲು ಮುಂದಾದ. ಸಮೃದ್ಧಗೆ ಒಂದೊಂದು ಏಟು ಬಿದ್ದಾಗಲೂ ಅವನೆಡೆ ಓಡುತ್ತಿದ್ದಳು ಇತಿ. ಆದರೆ ನಿತಿನ್ ಪ್ರತಿ ಸಲ ಅವಳನ್ನು ದೂಡಿ ಬಿಡುತ್ತಿದ್ದ. 10 ನಿಮಿಷ ಹೊಡೆದಾಟ ನಡೆಸಿದ್ರು. ಇಬ್ಬರೂ ಸೋಲುವಂತೆ ಕಾಣಲಿಲ್ಲ. ಆದರೆ ಸಮೃದ್ಧ ಕಾಲಿಗೆ ಬಲವಾಗಿ ಕಟ್ಟಿಗೆಯಿಂದ ಹೊಡೆದ ನಿತಿನ್ ಇತಿಯತ್ತ ಧಾವಿಸಿದ. ಕಾಲು ಹೊಟ್ಟೆಯಲ್ಲಿ ರಕ್ತ ಸೋರುತ್ತಿತ್ತು ಸಮೃದ್ಧಗೆ. ಏನೇ ಕೊಬ್ಬು ಜಾಸ್ತಿ ಅಲ್ವಾ, ನಾನು ಇವನಿಗಿಂತ ಯಾವುದ್ರಲ್ಲಿ ಕಮ್ಮಿ ಇದ್ದೀನಿ? ಒಂದು ತಿಂಗಳಲ್ಲಿ 2 ಲಕ್ಷ ಸಂಪಾದನೆ ಮಾಡು ಅಂದು ಮೋಸ ಮಾಡಿದೆ ಅಲ್ವಾ? ಇವಾಗ ನೀನು ಇವನ ಜೊತೆ ಖುಷಿಯಾಗಿದೆಯಾ? ನನಗೆ ಸಿಗದೆ ನೀನು ಯಾರಿಗೂ ಸಿಗಬಾರ್ದು ಎಂದು ಬಿದ್ದಿದ್ದ ಚಾಕು ತೆಗೆದುಕೊಂಡು, ನೀನು ಪ್ರೆಗ್ನೆಂಟ್ ಅಲ್ವಾ, ಮೊದಲು ಆ ಅನಿಷ್ಟವನ್ನೇ ಕೊಂದುಬಿಡ್ತೀನಿ ಎಂದು ಇತಿಯ ಹೊಟ್ಟೆಗೆ ಗುರಿ ಮಾಡಿದ. ಸಮೃದ್ಧಿ ಎದ್ದು ಓಡಿ ಬರುತ್ತಿದ್ದ.
ಪೊಲೀಸ್ ಎಂದು ಚೀರಿದ ಇತಿ ನಿತಿನ್ ಅತ್ತ ತಿರುಗಿದಂತೆ ಬಲವಾಗಿ ದೂಡಿಬಿಟ್ಟಳು. ತಲೆ ದೊಡ್ಡ ಕಲ್ಲಿಗೆ ತಾಗಿ ರಕ್ತದ ಕೋಡಿಯೇ ಹರಿಯಿತು. ಸಮೃದ್ಧ ಚಾಕುವಿನಿಂದ ನಾಲ್ಕಾರು ಕಡೆ ಇರಿದು ಬಿಟ್ಟ. ಕೋಪವಿದ್ದಷ್ಟು. ಅವನ ಆ ಸ್ಥಿತಿಯಲ್ಲಿ ನೋಡಿ ಭಯವಾದರೂ ಮೊದಲು ಅವಳಿಗೆ ಗಂಡನೇ ಮುಖ್ಯ. ಸಮೃದ್ಧ, ಬೇಗ ಬನ್ನಿ, ಹಾಸ್ಪಿಟಲ್ಗೆ ಹೋಗಬೇಕು ಎಂದು ಅವನ ಭುಜದ ಆಸರೆ ಕೊಟ್ಟು ಕರೆದೊಯ್ದಳು. ಇತಿ, ನನ್ನೂ ಕರೆದುಕೊಂಡು ಹೋಗು, ನಾನು ಬದುಕಬೇಕು ಕಷ್ಟಪಟ್ಟು ನುಡಿದ ನಿತಿನ್ ಅರ ಪ್ರಜ್ಞೆಯಲ್ಲಿದ್ದ. ನೀನು ಮಾಡಿದ ಪಾಪದ ಫಲ ಎಂದು ಕೂಗಿದವಳು ಸಮೃದ್ಧನ ಕಾರಿನತ್ತ ಕರೆದುಕೊಂಡು ಹೋದ್ಲು. ಅವರು ಹೆಚ್ಚು ದೂರ ಬರದ ಕಾರಣ 5 ನಿಮಿಷಕ್ಕೆ ಕಾರು ತಲುಪಿದ್ರು. ಸಮೃದ್ಧ, ಏನಾಗಲ್ಲ, ನಾನಿದ್ದೀನಿ, ಹೇಗಾದರೂ ಮಾಡಿ ನಿಮ್ಮನ್ನು ಉಳಿಸ್ಕೋತೀನಿ ಎಂದು ಕಾರ್ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಳು. ಇತಿ, ನಂಗೇನೂ ಆಗಲ್ಲ, ನೀನು ಸ್ಟ್ರೆಸ್ ಮಾಡ್ಕೋಬೇಡ ಎಂದವ ಮುಗುಳ್ನಕ್ಕ. ಅವನ ನಗು ನೋಡಿ ಇನ್ನಷ್ಟು ಮನದೊಳಗೆ ಅತ್ತವಳು ಕಾರ್ ಇಳಿದು ಓಡಿದ್ಲು. ಇತಿ, ಎಲ್ಲಿಗೆ ಎಂದು ಕೂಗಿದ. ಮತ್ತೆ ನಿತಿನ್ ಬಳಿ ಸಿಕ್ಕಿಕೊಂಡರೆ ಎಂಬ ಭಯ. ಕಾರ್ ಕೀ ತರ್ತೀನಿ ಕೂಗಿ ಓಡಿದ್ಲು. ಅವಳು ಬಂದದ್ದು ನಿತಿನ್ ಇದ್ದ ಜಾಗಕ್ಕೆ. ಕಾರ್ ಕೀ ಅಲ್ಲೇ ಬಿದ್ದು ಹೋಗಿತ್ತು. ಕಷ್ಟಪಟ್ಟು ಹುಡುಕಿದ್ಲು. ನಿತಿನ್ ಅದಾಗಲೇ ಕೊನೆ ಕ್ಷಣಗಳನ್ನು ಎಣಿಸುತ್ತಿದ್ದ. ಇತಿ ಪ್ಲೀಸ್ ನನ್ನೂ ಕರೆದುಕೊಂಡು ಹೋಗೆ, ನಾನು ಒಬ್ಬನೇ ಮಗ, ಇನ್ಮೇಲೆ ಖಂಡಿತ ಬದಲಾಗ್ತೀನಿ. ಅಪ್ಪ ಅಮ್ಮ, ನಿನ್ನ ಫ್ರೆಂಡ್ ನಿಹಾರಿಕಾ ಎಲ್ಲರೂ ಅಳ್ತಾರೆ. ಅದಕ್ಕೂ ಮಿಗಿಲಾಗಿ ಇಶಿತಾ ಜೀವನ. ಪ್ಲೀಸ್ ಕಣೆ, ಅವಳ ಜೊತೆ ಚೆನ್ನಾಗಿರ್ತೀನಿ, ಉಳಿಸ್ಕೊ ಕೊನೆಯದಾಗಿ ಭರವಸೆಯಿಂದ ಕೇಳಿದ. ಅವನ ಲೆಕ್ಕಾಚಾರವೇ ಬೇರೆ ಇತ್ತು. ಮನದಲ್ಲೇನೋ ಯೋಚನೆ ಮಾಡಿದವಳು ಅವನಿಗೂ ಭುಜದ ಆಸರೆ ನೀಡಿದ್ಲು. ತನ್ನ ಸೀರೆಯನ್ನೇ ಹರಿದು ತಲೆಗೆ ಕಟ್ಟಿದ್ಲು. ಕಾರ್ ಬಳಿ ಬರುವ ಹೊತ್ತಿಗೆ 10 ನಿಮಿಷ ಆಗಿತ್ತು. ಇತಿ, ಅವನನ್ನ ಯಾಕೆ ಕರೆದುಕೊಂಡು ಬಂದೆ? ಇಂತಹ ಸ್ಥಿತಿಯಲ್ಲೂ ಸಹಾಯ ಮಾಡುವ ಗುಣಕ್ಕೆ ರೇಗಿತ್ತು ಅವನಿಗೆ. ಸಮೃದ್ಧ, ನೀವು ಆಯಾಸ ಮಾಡ್ಕೋಬೇಡಿ. ಅವನು ಸತ್ತು ಹೋದರೆ ನಮ್ಮ ಮೇಲೆ ಕೊಲೆ ಕೇಸಾಗುತ್ತಲ್ವಾ, ಬದುಕಿಸಿಕೊಳ್ಳುವ. ಬದಲಾದರೆ ಸರಿ, ಇಲ್ಲವಂದರೆ ಜೈಲು ಸೇರಲಿ. ಇಶಿ ಪ್ರೆಗ್ನೆಂಟ್ ಸಮೃದ್ಧ, ಅವಳಿಗಾಗಿ. ನಿತಿನ್ ಹಿಂದೆಯ ಸೀಟಿಗೆ ಹಾಕಿ ಕಾರ್ ಸ್ಟಾರ್ಟ್ ಮಾಡಿದ್ಲು. ನಿತಿನ್ಗೆ ನಿಜಕ್ಕೂ ಆಶ್ಚರ್ಯ. ಅದೊಂದು ಮಾತು ಅವನ ಮನಸ್ಸನ್ನೇ ಬದಲಾಯಿಸಿತ್ತು. ಡ್ರೈವಿಂಗ್ ಅಷ್ಟಾಗಿ ಬರದೆ ಹೋದರೂ ತಕ್ಕ ಮಟ್ಟಿಗೆ ಕಲಿತಿದ್ದಾಳೆ. ದಾರಿಯುದ್ದಕ್ಕೂ ಅವನನ್ನು ಮಾತನಾಡಿಸುತ್ತಲೇ ಇದ್ಲು. ಒಂದು ಕೈ ಹಿಡಿದಿದ್ದಾಳೆ. ಸುಮಾರು ಅರ್ಧ ಗಂಟೆ ನಂತರ ಯಾವುದೋ ಚಿಕ್ಕ ಆಸ್ಪತ್ರೆ ಸಿಕ್ಕಿತು. ಡಾಕ್ಟರ್ ಪ್ಲೀಸ್ ಟ್ರೀಟ್ಮೆಂಟ್ ಕೊಡಿ. ವೈದ್ಯರ ಮುಂದೆ ಮಂಗಲಾಚಿದ್ಲು. ಸಮೃದ್ಧಿಗೆ ಹೆಚ್ಚೇನೂ ಆಗಿರಲಿಲ್ಲ. ಆದರೆ ನಿತಿನ್ ಪ್ರಜ್ಞೆ ತಪ್ಪಿದ್ದ. ಇಲ್ಲ, ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಎಂದು ನಿರಾಕರಿಸಿದರು. ಸರ್, ಇವರು ಸಮೃದ್ಧ ಪಾಟೀಲ್ ಮತ್ತು ಇವನು ಹೋಮ್ ಮಿನಿಸ್ಟರ್ ಮಗ ಎಂದ ಮೇಲೆ ಇಬ್ಬರನ್ನು ಅಡ್ಮಿಟ್ ಮಾಡಿಕೊಂಡ್ರು. ನಿತಿನ್ ಐಸಿಯುನಲ್ಲಿದ್ದರೆ ಸಮೃದ್ಧ ಅವನ ಪಕ್ಕದ ಬೆಡ್ಡಿನಲ್ಲಿದ್ದ. ಇತಿ ಅಲ್ಲಿಯ ಒಬ್ಬರ ಫೋನ್ ಪಡೆದು ಮನೆಯವರಿಗೆ ವಿಷಯ ತಿಳಿಸಿದ್ಲು. ನಿತಿನ್ ಮನೆಯವರ ನಂಬರ್ ಇರದ ಕಾರಣ ವಿಹಾನ್ಗೆ ಫೋನ್ ಮಾಡಿ ನಿಹಾರಿಕಾ ತಿಳಿಸಲು ಹೇಳಿದ್ಲು. ಮುಂದರ್ಧ ಗಂಟೆಯಲ್ಲಿ ಪಾಟೀಲ್ ಕುಟುಂಬವೇ ಆಸ್ಪತ್ರೆಯಲ್ಲಿತ್ತು. ಕಾಂತರಾಜ್, ಪ್ರಮೀಳಾ, ನಿಹಾರಿಕಾನೂ ಬಂದಿದ್ರು. ಅಣ್ಣ ಎಷ್ಟೇ ಕೆಟ್ಟವನಾದರೂ ಅಣ್ಣನೇ. ಅವನಿಗೆ ಬ್ಲಡ್ ಕೊರತೆ ಬಂದಾಗ ಅವಳೇ ಬ್ಲಡ್ ಕೊಟ್ಲು. ಅತ್ತೆ, ಸಮೃದ್ಧ ಎಂದು ಲಕ್ಷ್ಮಿ ಅವರ ಮಡಿಲಿಗೆ ಬಿದ್ದಳು ಇತಿ. ಅಲ್ಲಿವರೆಗೂ ತಡೆದಿದ್ದ ಕಣ್ಣೀರನ್ನು ಹರಿಬಿಟ್ಲು. ಅಮ್ಮ, ಅವ್ರಿಗೇನೂ ಆಗಲ್ಲ ಅಲ್ವಾ? ಅಳುತ್ತಲೇ ಕೇಳಿದ್ಲು. ಏನೂ ಆಗಲ್ಲ ಕಣಮ್ಮ, ನೀನು ಅಳಬೇಡ, ಅವನು ಬಂದಮೇಲೆ ನಮಗೆ ಬೈತಾನೆ. ಅಮ್ಮಂದಿರೆಲ್ಲ ಅವಳನ್ನು ಸಮಾಧಾನ ಮಾಡುತ್ತಿದ್ರು. ಅಣ್ಣ, ನಾನು ಅವತ್ತೇ ಹೇಳಿದೆ ಅವಳು ಅನಿಷ್ಟ ಅಂತ. ನೋಡಿ ನನ್ನ ಮಗಂಗೆ ಎಂಥ ಸ್ಥಿತಿ ತಂದಿದ್ದಾಳೆ ದರಿದ್ರದೋಳು. ರೇಖಾ ಹಾಸ್ಪಿಟಲ್ನಲ್ಲೂ ನಾಲ್ಗೆ ಹರಿಬಿಟ್ರು. ರೇಖಾ ಎಂದು ಶಿವಪ್ರಸಾದ್ ಕರೆದಾಗ ತುಸು ತಣ್ಣಗಾದರು. ಅಮ್ಮ, ನಾನು ಅವರ ಜೊತೆ ಇದ್ದರೆ ಏನೂ ಆಗ್ತಾ, ನಾನು ಒಂದ್ಸಲಿ ಅವರನ್ನು ನೋಡ್ಕೊಂಡು ಹೋಗ್ತೀನಿ ಅಮ್ಮ ಇನ್ನಷ್ಟು ಅಳುತ್ತಾ ನುಡಿದ್ಲು ಇತಿ. ಇಲ್ಲ ಮಗಳೇ, ನೀನಿರದೆ ಹೋದರೆ ಅವನಿಗೆ ಏನಾದರೂ ಆಗುತ್ತೆ ಶರಾವತಿ ಸಮಾಧಾನಿಸಿದರು. ಅರ್ಧ ಗಂಟೆ ನಂತರ ಡಾಕ್ಟರ್ ಬಂದರು. ನೋಡಿ, ಇಬ್ಬರ ಆಪರೇಷನ್ ಸಕ್ಸಸ್ ಆಗಿದೆ. ಆ ಹುಡುಗ ಇದ್ದಾರಲ್ಲ, ತಲೆಗೆ ಪೆಟ್ಟು ಬಿದ್ದಿರೋನು, ಅವನ ಸ್ಥಿತಿ ಗಂಭೀರ ಇದೆ. ನಾಳೆವರೆಗೂ ಏನೂ ಹೇಳೋಕ್ಕಾಗಲ್ಲ. ಆದರೆ ಇನ್ನೊಬ್ಬನಿಗೆ ಏನೂ ಅಪಾಯ ಇಲ್ಲ. ಇನ್ನು 10 ನಿಮಿಷದಲ್ಲಿ ಬಿಟ್ಟು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಎಂದರು. Thank you doctor ಎಂದರು ನಾರಾಯಣ್. ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ. ಇನ್ನು ಕೇಸ್ ವಿಚಾರ ಪೊಲೀಸ್ಗೆ ತಿಳಿಸಿ. ಪ್ರಾಣ ಕಾಪಾಡೋ ದೃಷ್ಟಿಯಿಂದ ನಾನು ಟ್ರೀಟ್ಮೆಂಟ್ ಕೊಟ್ಟೆ ಎಂದು ಅಲ್ಲಿಂದ ಸರಿದರು. ನಿಮ್ಮ ಸದರಾನೇ ಇಲ್ಲಿಗೆ ತಂದು ನಿಲ್ಲಿಸಿದೆ ನಮ್ಮ ಮಗನನ್ನು, ಇವಾಗೇನು ಮಾಡ್ತೀರಾ ಎಂದು ಎದೆ ಬಡಿಕೊಂಡು ಅಳುತ್ತಿದ್ದರು ಪ್ರಮೀಳಾ.
ನಿಹಾರಿಕಾ ಅವರನ್ನು ಸಮಾಧಾನಿಸುತ್ತಿದ್ಲು. ಕಾಂತರಾಜ್ ಮೂಕ ಪ್ರೇಕ್ಷಕ ಅಷ್ಟೆ. ಇತಿ, ನೀನು ತಾರಾ ಜೊತೆ ಹೋಗಿ ಊಟ ಮಾಡಿ ಬಾ. ಸಮೃದ್ಧಿಗೆ ಇನ್ನೇನು ಎಚ್ಚರ ಆಗುತ್ತೆ. ಆವಾಗ ನೀನು ಹಸಿವೆಯಿಂದ ಇದೆಯಾ ಅಂದರೆ ಅವನು ಬೇಜಾರಾಗ್ತಾನೆ ಇತಿಯ ತಲೆ ನಿವರಿಸುತ್ತಾ ಹೇಳಿದರು ಲಕ್ಷ್ಮಿ. ಮಗನಿಗಾದರ ಬಗ್ಗೆ ನೋವಂತೂ ಇದೆ. ಇಲ್ಲ ಅಮ್ಮ, ಅವರು ಒಮ್ಮೆ ಎಚ್ಚರ ಆಗಿ ನನ್ನ ನೋಡಲಿ, ಅಲ್ಲಿವರೆಗೂ ನಾನೇನು ಹೋಗಲ್ಲ ಮಕ್ಕಳಂತೆ ಅತ್ತೆಯ ಅಪ್ಪಿ ನುಡಿದ್ಲು. ಏನಾಗಲ್ಲ, ನೀನು ಸ್ಟ್ರಾಂಗ್ ಅಲ್ಲಲ್ವಾ ನೋಡು, ಅಳ್ಬೇಡ ಎಂದು ಸಮಾಧಾನ ಮಾಡುತ್ತಿದ್ದ ಅಮ್ಮಂದಿರಿಗೂ ದುಃಖವೇ. ಸರ್, ಪೊಲೀಸ್ ಬಂದಿದ್ದಾರೆ ಕೇಸ್ ಅಂತ ಕಾಂತರಾಜ್ PA ಬಂದು ನುಡಿದ. ನಿತಿನ್ಗೆ ಎಚ್ಚರ ಆಗುವವರೆಗೂ ಏನು ಬೇಡ ಅಂತ ಹೇಳಿ ಗಂಭೀರವಾಗಿ ಹೇಳಿದರು. ಓಕೆ ಸರ್ ಎಂದವ ತನ್ನ ಕೆಲಸ ಮಾಡಲು ನಡೆದ. ಪೇಷಂಟ್ಗೆ ಎಚ್ಚರ ಆಗಿದೆ, ನೋಡಬಹುದು ನರ್ಸ್ ಒಬ್ಬರು ಬಂದು ನುಡಿದರು. ಇತಿ, ನೀನೇ ಹೋಗು. ಎಲ್ಲರಿಗೂ ಅವಸರ ಇದ್ದರೂ ಮೊದಲು ಅವಳನ್ನೇ ಕಳುಹಿಸಿದ್ರು. ಬಾರೆ, ಅಲ್ಲೇ ಯಾಕೆ ನಿಂತಿದ್ದೀಯಾ? ಓಡಿ ಬಂದು ಬಾಗಿಲಲ್ಲಿ ನಿಂತಿದ್ದವಳ ಬಳಿಗೆ ಕರೆದ. ನಿಧಾನವಾಗಿ ಅವನ ಬಳಿ ಹೆಜ್ಜೆ ಹಾಕಿದವಳು ಅವನ ಹತ್ತಿರ ಬಂದಾಗ ಕಣ್ಣುಗಳು ಬೇಡ ಅಂದರೂ ತುಂಬಿಕೊಂಡವು. ಸಾರಿ ರೀ ಮೆಲ್ಲಗೆ ಅವನ ಕೈ ಹಿಡಿದು ನುಡಿದಳು. ನೀನ್ಯಾಕೆ ಸಾರಿ ಕೇಳಿದ್ದು? ನಿನ್ನ ತಪ್ಪೇನೂ ಇಲ್ಲ, ಬಾ ಕುಳಿತುಕೋ ಎಂದವ ಅವಳನ್ನು ಪಕ್ಕದಲ್ಲೇ ಕೂರಿಸ್ಕೊಂಡ. ತುಂಬ ನೋವಾಗ್ತಿದೆನಾ? ಹೊಟ್ಟೆಯ ಮೇಲೆ ಕೈ ಆಡಿಸಿ ಕೇಳಿದ್ಲು. ಇಲ್ಲ, ಎಲ್ಲ ಮಾಯ ಆಗೋಯ್ತು. ಆ ನೋವಿನಲ್ಲೂ ಕಿರುನಕ್ಕ. ಒಂದಷ್ಟು ಸಮಯ ಸುಮ್ಮನಿದ್ದವಳು, ಅದು ಅದು ಸಮೃದ್ಧ್, ನಿತಿನ್ ಕಾಪಾಡಿದ್ದಕ್ಕೆ ಕೋಪ ಬಂದಿದೆನಾ? ಕಣ್ಣು ಸಂಕುಚಿಸಿ ಕೇಳಿದ್ಲು. ಇಲ್ಲ ಕಣೆ, ನಿನ್ನ ಮುಗ್ಧತೆಗೆ ಇನ್ನೊಂದು ಮುಖ ಪರಿಚಯ ಆಯಿತು. ನೀನು ಏನೇ ಮಾಡಿದರೂ ಅದು ನಮ್ಮ ಕುಟುಂಬದ ಖುಷಿಗಾಗಿ ಅಂತ ಗೊತ್ತು. ಅಳಬೇಡ, ನನಗೇನೂ ಬೇಜಾರಿಲ್ಲ ಎಂದು ಹಣೆಗೆ ಮುತ್ತಿಟ್ಟ. Thank you Samruddh, ನೀವು ನನ್ನ ತುಂಬ ಅರ್ಥ ಮಾಡ್ಕೊಂಡಿದ್ದೀರಾ ಎಂದು ತಾವು ಅವನ ಹಣೆಗೆ ಮುತ್ತಿಟ್ಲು. ಮತ್ತು ಅವನು ಹೇಗಿದ್ದಾನೆ? ಕೆಲಸ ಮುಗಿದ ನಂತರ ಅವನೇ ಕೇಳಿದ. ಆಪರೇಷನ್ ಆಗಿದೆ, ಆದರೆ ನಾಳೆವರೆಗೂ ಏನೂ ಹೇಳೋಕ್ಕೋಗಲ್ಲ ಅಂದಿದ್ದಾರೆ ಬೇಸರದವತ್ತು ಧ್ವನಿಯಲ್ಲೇ. ಇರಲಿ ಬಿಡು, ಊಟ ಮಾಡಿದ್ಯಾ? ಹೋಗು, ಮನೆಯವರನ್ನ ಕಳಿಸು, ನಿದ್ರೆ ಮಾಡು. ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ? ಅವಳತ್ತ ನೋಡುತ್ತಾ ಕೇಳಿದ. ಗೊತ್ತಿಲ್ಲ ಎಂದವಳು ಮತ್ತೊಮ್ಮೆ ಅವನ ಹಣೆಗೆ ಚುಂಬಿಸಿ ಅಲ್ಲಿಂದ ಭಾರವಾದ ಹೆಜ್ಜೆಗಳನ್ನಿಟ್ಟು ಹೊರಟಳು. ಅಮ್ಮ, ನೀವು ನೋಡಿ ಮಾತನಾಡಿಸಿ ಎಂದವಳು ಅಲ್ಲೇ ಕುಳಿತಳು. ಎಲ್ಲರೂ ಒಂದು ಬಾರಿ ಮಾತನಾಡಿಸಿ ಬಂದರು. ನಿಹಾರಿಕಾ, ಕಾಂತರಾಜ್, ಪ್ರಮೀಲಾರು ಮಾತನಾಡಿಸಿ ಕ್ಷಮೆ ಯಾಚಿಸಿದ್ರು. ಅಂದು ಪೂರ್ತಿ ಸಮೃದ್ಧ ಆರೈಕೆ ಇತಿಯ ವಹಿಸಿಕೊಂಡ್ಳು. ಮನೆಯವರು ಎಷ್ಟೇ ಹೇಳಿದರೂ ಕೇಳಲಿಲ್ಲ. ಇತಿ, ಸಮರ್ಥ್ ಇಬ್ಬರ ಬಿಟ್ಟು ಎಲ್ಲ ಮನೆಗೆ ತೆರಳಿದ್ದು. ಇತ್ತ ನಿತಿನ್ ಜೊತೆ ನಿಹಾರಿಕಾ ಇದ್ದು ಅವರನ್ನು ಕಳಿಸಿದ್ಲು. ಮಾರನೇ ದಿನ ಬೆಳಗ್ಗೆಯೇ ಮತ್ತೆ ಎಲ್ಲ ಹಾಜರಿದ್ರು. ನಿತಿನ್ ಕಡೆಯವರು ಯಾರು? ನಾವು is out of danger. ಒಬ್ಬೊಬ್ಬರೇ ಹೋಗಿ ತಲೆಗೆ ಪೆಟ್ಟು ಬಿದ್ದಿದ್ದರಿಂದ ಜಾಸ್ತಿ ಸ್ಟ್ರೆಸ್ ಕೊಡಬೇಡಿ ಎಚ್ಚರಿಕೆ ಕೊಟ್ಟು ನೋಡಲು ಬಿಟ್ಟರು. ಮೊದಲು ಪ್ರಮೀಳಾ, ಕಾಂತರಾಜ್ ನೋಡಿ ಬಂದರು. ಈ ನಿತಿ ನಿಹಾರಿಕಾ ಜೊತೆಗೆ ಹೋದರು. Thank you ಇತಿ, ಮದದಿಂದ ಮುಚ್ಚಿದ ಕಣ್ಣು ತೆರೆಸಿಬಿಟ್ಟೆ. ನೀನು ಅಂತಹ ಸ್ಥಿತಿಯಲ್ಲಿದ್ದರೂ ಸಮೃದ್ಧ ಆ ಸ್ಥಿತಿಗೆ ನಾನೇ ಕಾರಣ ಅಂತ ಗೊತ್ತಿದ್ದು ನನ್ನ ಕಾಪಾಡಿದ ನೀನು ನಿಜವಾಗ್ಲೂ ಅಸಾಧ್ಯ ದೇವತೆ ಎಂದವ ಡ್ರಿಪ್ ಚುಚ್ಚಿದ ಕೈಗಳಿಂದ ಕಷ್ಟಪಟ್ಟು ಕೈ ಜೋಡಿಸಿ ಮುಗಿದ. ಇವಾಗಲೂ ನಾಟಕ ಮಾಡ್ತಿದೀಯಾ ಹೆಂಗೆ? ಅವಳು ಇದುವರೆಗೂ ನಿನ್ನಿಂದ ಪಟ್ಟ ಕಷ್ಟಗಳೇ ಸಾಕು, ಅವಳಿಂದ ದೂರ ಉಳಿದು ಬಿಡು ಕೈ ಎತ್ತಿ ಮುಗಿದಳು ನಿಹಾರಿಕಾ. ನನ್ನ ನಂಬಲ್ವಾ ನೀವು ಎಂದ ನಿತಿನ್. ಇನ್ನೇನು ಪೊಲೀಸ್ ಬರ್ತಾರೆ, ನಿನ್ನ ನೂಕಿದ್ದು ನಿನಗೆ ಚಾಕು ಹಾಕಿದ್ದು ನಾನೇ ಹೇಳು ಪ್ಲೀಸ್. ಸಮೃದ್ಧ ಹುಷಾರಿಲ್ಲದೆ ಮಲಗಿದ್ದಾರೆ. ಅವರ ಪ್ರೆಸ್ಟೀಜ್ ನೇಮ್ ಅಷ್ಟೇ ಅಲ್ಲ, ನಮ್ಮ ಮನೆತನದ ಮಾನದ ಪ್ರಶ್ನೆ. ಪ್ಲೀಸ್ ನನ್ನ ಹೆಸರು ಹೇಳು, ಅವರು ನಿನ್ನ ಫ್ರೆಂಡ್ ಅಲ್ವಾ ಎಂದವಳಿಗೆ ಅವನು ಉತ್ತರ ನೀಡುವ ಮುನ್ನ ನುಗ್ಗಿದ್ರು ಪೊಲೀಸ್. ಮಿಸ್ಟರ್ ನಿತಿನ್, ನಿಮ್ಮ ಮೇಲೆ ಕೊಲೆ ಪ್ರಯತ್ನ ನಡೆದಿದೆ ಅಂತ ಹೇಳಿದ್ದಾರೆ. ನಿಮ್ಮ ಸ್ಟೇಟ್ಮೆಂಟ್ ನೀಡಿ ಎಂದರು ಇನ್ಸ್ಪೆಕ್ಟರ್. ಅವರಿಂದೇ ಎಲ್ಲರೂ ದೌಡಾಯಿಸಿದ್ರು. ಯಾರು ಹೇಳಿದ್ದು ಮರ್ಡರ್ ಅಟೆಂಪ್ಟ್ ಅಂತ? ನಾನು ಜಸ್ಟ್ ಕಾಲು ಸ್ಲಿಪ್ಪಾಗಿ ಬಿದ್ದಿದ್ದು ಎಂದವ ಇತಿಯ ಕಡೆಗೊಮ್ಮೆ ಕಣ್ಣು ಹಾಯಿಸಿದ. ಕೈ ಮುಗಿದು ಬಿಟ್ಲು. ಓಕೆ ಎಂದವರು ಅಲ್ಲಿಂದ ಹೊರಟು ಸಮೃದ್ಧ್ ಎದುರು ನಿಂತರು. ಮತ್ತದೇ ಪ್ರಶ್ನೆ. ಇಲ್ಲ, ನನಗೇನೂ ಆಗಿಲ್ಲ, ಅವರ್ಯಾರು ಅಂತಾನೆ ಗೊತ್ತಿಲ್ಲ, ಮಿಸ್ಸಾಗಿ ನನಗೆ ಚುಚ್ಚಿ ಓಡಿದ್ರು ಎಂದವ ಸಹ ಸುಳ್ಳು ಹೇಳಿಕೆ ನೀಡಿದ. Thank you Nitin ಎಂದಳು ನಿಧಿ. ನೀ ನನಗೆ ಪ್ರಾಣ ಭಿಕ್ಷೆ ಕೊಟ್ಟಿದೀಯ, ನಾನು ಬದಲಾಗ್ತೀನಿ ಎಂದ. ಅಷ್ಟರಲ್ಲಿ ಬಂದ ಡಾಕ್ಟರ್ ಎಲ್ಲನನ್ನು ಅಲ್ಲಿಂದ ಕಳಿಸಿದ್ರು. ಅಂದೇ ಸಮೃದ್ಧನ ಡಿಸ್ಚಾರ್ಜ್ ಮಾಡಲಾಗಿತ್ತು. ಅವಳು ಪ್ರೆಗ್ನೆಂಟ್ ಅಂತ ತಿಳಿದಾಗಿನಿಂದ ಅವನೆಷ್ಟು ಪ್ರೀತಿಯಿಂದ ನೋಡಿದ್ನೋ ಅಷ್ಟನ್ನು ಇವಳು ಇಂದು ಅವನಿಗೆ ಧಾರೆ ಎರೆದ್ಲು. ಅವನ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಂತು ಆರೈಕೆ ಮಾಡಿದ್ಲು. ಚಿಕ್ಕ ಮಗುವಿನಂತೆ ಆರೈಕೆ ಮಾಡಿದ್ಲು ಇತಿ. ಅವಳ ಆರೈಕೆಯಲ್ಲಿ ಒಂದೇ ವಾರಕ್ಕೆ ಸಮೃದ್ಧ್ ಮೊದಲಿನಂತಾದ. ವಾರಗಳ ನಂತರ ನಿತಿನನ್ನು ಡಿಸ್ಚಾರ್ಜ್ ಮಾಡಲಾಗಿತ್ತು. ಈಗ ಸಮೃದ್ಧ್ ಇತಿ ಜೀವನ ಒಂದು ಹಂತಕ್ಕೆ ಬಂದಿದೆ. ಇದ್ದ ಎಲ್ಲ ದ್ವೇಷಗಳನ್ನು ನನ್ನ ನಡತೆ ಗುಣದಿಂದ ಬದಲಾಯಿಸಿದ್ಲು ಇತಿ. ಇದೀಗ ಉಳಿದಿರುವುದು ಮೂವರು: ರೇಖಾ, ತೇಜಸ್ವಿ, ಮಾನು. ಪ್ರೀತಮ್ ಜೈಲಿಗೆ ಹೋದಾಗಲೇ ಬದಲಾಗಿದ್ದಾನೆ. ಅವನನ್ನು ಜೈಲಿಗೆ ಕಳಿಸಿದ ನಂತರ ಅಲ್ಲಿಗೆ ಭೇಟಿ ಕೊಟ್ಟು ಅವನ ಭವಿಷ್ಯದ ಬಗ್ಗೆ ಆಶ್ವಾಸನೆ ನೀಡಿದ್ಲು ಇತಿ. ಜೊತೆಗೆ ಸಾನುವನ್ನು ಕ್ಷಮೆ ಕೇಳಿದ್ದ. ಈ ವಿಚಾರ ಸಮೃದ್ಧ್ಗೆ ತಿಳಿದಿದ್ರೂ ಸುಮ್ಮನಿದ್ದಾನೆ. ಸಮೃದ್ಧ್, ಇತಿ, ನಾವು ಬರ್ತಿದ್ದೀವಿ. ಮನೆಯ ಎಲ್ಲ ಸದಸ್ಯರು ತಯಾರಾಗಿ ಕುಳಿತು ಅವರಿಬ್ಬರೇ ಎದುರು ನೋಡ್ತಿದ್ದಾರೆ. ಬಂದೆ ಅಮ್ಮ ಎನ್ನುತ್ತಾ ಬಂದವ ಇತಿಯನ್ನು ತೋಳಲ್ಲಿ ಹೊತ್ತು ಬಂದ. ಬನ್ನಿ ಎಂದವ ಅವಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಕಾರ್ ಹತ್ತಿದ. ಬ್ರೋ, ನೀನು ಡ್ರೈವ್ ಮಾಡಬೇಡ, ನಾ ಮಾಡ್ತೀನಿ ಸಾಕು ಬಂದು ನುಡಿದ. ಬೇಡಪ್ಪ, I am totally all right ಎಂದವ ನಗುತ್ತಾ ಕಾರ್ ಚಲಾಯಿಸಿದ. ಅವನಿಂದ ನಾಲ್ಕು ಕಾರುಗಳು ಪಾಟೀಲ್ ಮನೆಯವರನ್ನ ಹೊತ್ತು ನಡೆದವು. ಏನಾಯಿತು ಸಮೃದ್ಧ್, ಯಾಕೆಲ್ಲರೂ ಬರ್ತಿದ್ದೀರಾ? ಇತಿಗೇನಾದರೂ ಪ್ರಾಬ್ಲಮ್ ಆಯ್ತಾ? ಪಾಪ ಭಯದಿಂದ ಕೇಳಿದ್ರು ಶೈಲಜಾ. ಇದ್ದಕ್ಕಿದ್ದಂತೆ ಐದು ಕಾರು ಬಂದರೆ ಹೆದರದೆ ಏನು ಮಾಡಿಯಾರು? ಹಾಗೇನಿಲ್ಲಮ್ಮ, ನಾವೆಲ್ಲ ನಮ್ಮ ವಂಶದ ಕುಡಿಯ ಹೃದಯದ ಬಡಿತ ಕೇಳೋಕೆ ಬಂದಿದ್ದೀವಿ ಎಂದರು ಶರಾವತಿ. ಶೈಲಜಾ ತುಸು ನಕ್ಕು ಬಿಗಿ ಹಿಡಿದ ಉಸಿರು ಹೊರದಬ್ಬಿದ್ರು. ಅಯ್ಯೋ ಅಣ್ಣ, ನಂಗೆ ಒಂದೇ ಸಮನೆ ಉಸಿರು ನಿಂತೋಯ್ತು ಎಂದು ನಕ್ಕವರು ಒಳ ನಡೆದರು. ಕ್ಷಮಿಸಮ್ಮ, ಖುಷಿಯಲ್ಲಿ ಮರೆತೆ ನಾರಾಯಣವರು ನಗುತ್ತಾ ನೋಡಿದರು. ಬನ್ನಿ, ಎಲ್ಲ ಸಿದ್ಧತೆ ಮಾಡಿರುವೆ ಎಂದು ಕೋಣೆಯೊಳಗೆ ಕರೆದುಕೊಂಡು ನಡೆದರು. ಇತಿಯ ಹೊಟ್ಟೆಯೊಳಗೆ ಮಾಂಸದ ಮುದ್ದೆಯ ಕೇಳಿ ಬರುತ್ತಿದ್ದ ಹೃದಯದ ಬಡಿತವನ್ನು ಆಸ್ಥೆಯಿಂದ ಕೇಳಿದ್ರು ಎಲ್ಲ. ಒಬ್ಬರ ಕಿವಿಯಿಂದ ಮತ್ತೊಬ್ಬರ ಕಿವಿಗೆ ರವಾನಿಸಿದರು. ಪರದೆಯ ಮೇಲೆ ಮೂಡಿದ ಪುಟ್ಟ ಮಗುವಿನ ಕಣ್ತುಂಬಿಕೊಂಡ್ರೆಲ್ಲ. ಅದರ ಭಾಗಗಳನ್ನು ವಿವರಿಸಿದ್ರು ಶೈಲಜಾ. ಆಗಿನ್ನೂ ಮೂಡುತ್ತಿದ್ದ ಮಗುವಿನ ದೇಹದ ಭಾಗಗಳನ್ನು, ಚಿಕ್ಕದಾಗಿ ಮೂಡಿದ ದೇಹದ ಆಕಾರವನ್ನು ನೋಡಿ ಕಣ್ಣಲ್ಲಿ ಆನಂದದ ಕಣ್ಣೀರು ತುಂಬಿಕೊಂಡ ಸಮೃದ್ಧ್. ಏನಿಲ್ಲ, ಇಷ್ಟೇ ಎಮೋಷನಲ್ ಆಗ್ತಿದ್ದೀರಾ, ಬನ್ನಿ ಮನೆಗೆ ಹೋಗಿ ಊಟ ಮಾಡೋಣ ಎಂದು ಶೈಲಜಾ ತಮ್ಮ ಕ್ಯಾಬಿನ್ಗೆ ಕರೆದೊಯ್ದರು. ಅಯ್ಯೋ, ನಮ್ಮಿಷ್ಟು ಜನಕ್ಕೂ ಊಟ ಎಲ್ಲಿಂದ ತರ್ತೀರಾ ಅತ್ತಿಗೆ ಎಂದು ಕಲ್ಪನಾ ಇದ್ದಕ್ಕಿದ್ದಂತೆ ಊಟ ಅಂದರೆ ತಮಾಷೆಯೇ? ನೀವು ಬಂದಂತೂ ನಮಗೆಷ್ಟು ಖುಷಿ. ಈಗಷ್ಟೇ ಫೋನ್ ಮಾಡಿದ್ದೆ, ಮಗ ಮಗಳು ಊಟಕ್ಕೆ ತಯಾರಿ ಮಾಡಿದ್ದಾರೆ ಎಂದರು ಶೈಲಜಾ. ಸುಮ್ಮನೆ ರಿಸ್ಕ್ ತಗೊಂಡೆ ಕಣಮ್ಮ, ತಲೆ ನಿವರಿಸಿದ್ರು ಶಿವಪ್ರಸಾದ್. ಬಿಡಿಯಪ್ಪ, ನಾನೇನು ಹೊರಗಿನವಳಲ್ಲ ಎಂದವರು ಎಲ್ಲರನ್ನ ಹೊರಡಿಸಿದರು. 10 ನಿಮಿಷಕ್ಕೆ ಕಾರ್ ಬೃಹದಾಕಾರದ ಮನೆ ಮುಂದೆ ನಿಂತಿತ್ತು. ಮಾಮ್, ನೀವು ಹೇಳಿದ ಎಲ್ಲ ಐಟಮ್ ರೆಡಿ ಎಂದು ಟೇಬಲ್ ಮೇಲೆ ಎಲ್ಲ ಐಟಮ್ ಜೋಡಿಸುತ್ತಿದ್ಲು ನಮಿತಾ. ತನ್ನ ಗೆಳತಿಯನ್ನು ನೋಡಿ ಒಮ್ಮೆ ಆಶ್ಚರ್ಯಪಟ್ಟಳು ಸಾನು. ಅವಳ ಜೊತೆ ತರಲೆ ಮಾಡುತ್ತಾ ಬಂದ ಸಾಕು ಕಣ್ಣುಗಳು ಮಿಂಚಿದವು. ಅಮ್ಮ ಬಂದ್ರಾ ಎಂದು ಬಾಗಿಲಿಗೆ ಬಂದ ಋತ್ವಿಕ್ ಸಹ ಅಲ್ಲೇ ನಿಂತ. ಅವನ ಕಣ್ಣುಗಳು ತನ್ನ ಒಡತಿಯನ್ನು ನೋಡುತ್ತಿದ್ವು. ಅಮ್ಮ, ಇದು ನಿಮ್ಮನೇನಾ? ಅಂದರೆ ನೀವು ಸತ್ಯಪ್ರಕಾಶ್ ಚೌಧರಿ ಅವರ ಮಡದಿಯಾ? ಇತಿ ತನ್ನ ಕಣ್ಣರಳಿಸಿದ್ಲು.
ಹೌದಮ್ಮ, ನಾನು ಅವರ ಮಡದಿ, ಈ ತರಲೆ ಮಕ್ಕಳ ಅಮ್ಮ, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಎಂದು ಅವಳ ತಲೆ ನೇವರಿಸಿದರು. ಸಾನುಗೆ ತಾವು ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕಿಕೊಂಡ ಸಂಭ್ರಮ. ಅಯ್ಯೋ ನಾರಾಯಣ್, ಏನು ಅಲ್ಲೇ ನಿಂತಿದ್ರ, ಬನ್ನಿ ಒಳಗೆ. ಸತ್ಯಪ್ರಕಾಶ್ ಮೆಟ್ಟಳಿದು ಬಂದರು. ಬನ್ರಪ್ಪ, ನಿಮ್ಮ ಮನೇನೆ ಅನ್ಕೊಳ್ಳಿ ಎಂದು ಮತ್ತೊಮ್ಮೆ ಕರೆದಾಗ ಎಲ್ಲ ಟೇಬಲ್ ಮೇಲೆ ಆಸೀನರಾದರು. ನಗು ತಮಾಷೆಗಳ ಮಧ್ಯೆ ಊಟ ಮುಗಿಯಿತು. ನಡುವೆ ಕಳ್ಳನೋಟದ ವಿನಿಮಯ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿಗೆ ಧನ್ಯವಾದಗಳು.